Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿಯುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ. ಇವತ್ತು ಪ್ರಾರ್ಥನೆಯ ವಿಧಗಳನ್ನು ನಾವು ಕಲಿತಾ ಇರುವಾಗ ಪ್ರಿಯರೇ, ಇವತ್ತು ಮುಂಜಾನೆ ಪ್ರಾರ್ಥನೆ ಬಗ್ಗೆ ನಾನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಂಜಾನೆ ಪ್ರಾರ್ಥನೆಯ ಆ ಒಂದು ಅಗತ್ಯತೆಗಳು ಏನಂತಲೇ ಕೆಲವೊಂದು ಕ್ರೈಸ್ತರಿಗೆ ಗೊತ್ತಿಲ್ಲ. ಕೆಲವೊಂದು ಕ್ರೈಸ್ತರು ಆ ಮುಂಜಾನೆ ಪ್ರಾರ್ಥನೆಯ ಒಂದು ಸವಿಯನ್ನು ಅನುಭವಿಸಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ಕರ್ತನ ಕಾರ್ಯಗಳನ್ನು ಕಣ್ಣಾರೆ ನೋಡ್ತಿದ್ದಾರೆ ಪ್ರಿಯರೇ. ಮುಂಜಾನೆ ಪ್ರಾರ್ಥನೆ ತುಂಬ ಅತ್ಯಗತ್ಯ. ಯಾಕೆಂದರೆ ಮಾರ್ಕ 1:35ರಲ್ಲೂ ಕೂಡ ಯೇಸು ಸ್ವಾಮಿನೂ ಕೂಡ ಎಲ್ಲ ಶಿಷ್ಯಂದ್ರನ್ನ ಬಿಟ್ಟು ಬೆಟ್ಟಕ್ಕೆ ಹೋಗಿ ಅವರು ಪ್ರಾರ್ಥನೆ ಮಾಡ್ತಿದ್ರು. ಮುಂಜಾನೆ ಇನ್ನು ಮೊಬ್ಬಿರುವಾಗಲೇ ಅವರು ಬೆಟ್ಟಕ್ಕೆ ಹೋದರು ಅಂತ ಹೇಳೋದು ದೇವರ ವಾಕ್ಯ ಸ್ಪಷ್ಟವಾಗಿ ಬರೆದಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಯೇಸು ಸ್ವಾಮಿನೇ ಮುಂಜಾನೆ ಪ್ರಾರ್ಥನೆ ಮಾಡಿದ ಮೇಲೆ ನಾವು ಪ್ರಾರ್ಥನೆ ಮಾಡಬೇಕು. ಇದು ರೂಲ್ಸ್ ಅಥವಾ ನಿಯಮ. ಯೇಸು ಕ್ರಿಸ್ತನ ಹೆಜ್ಜೆ ಜಾಡಲ್ಲಿ ನಾವು ನಡೆಯುವಂಥ ಮಕ್ಕಳೇ ಆಗಿದ್ದರೆ ನಾವು ಈ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ದಾವೀದ ಏನು ಹೇಳ್ತಾನೆ ಅಂತ ಹೇಳೋದು ನೋಡಿ, ಯೆಹೋವನೇ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿಯೇ ಪ್ರಾರ್ಥನೆಯನ್ನು ಸಮೀಪಿಸಿ ಸದುತ್ತರವನ್ನು ಎದುರು ನೋಡುವೆನು. ಹಾಗಾದರೆ ಬಾಕಿ ಇರೋ ಸಮಯದಲ್ಲಿ ಸ್ವಾಮಿಗೆ ಕಿವಿ ಕೇಳಿಸೋದಿಲ್ವಾ? ಕೇಳಿಸುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಉದಯ ಕಾಲದಲ್ಲಿ ಏನು ಗೊತ್ತಾ ಪ್ರಿಯರೇ, ಎಲ್ಲ ಸೌಂಡುಗಳು ಕಡಿಮೆ ಇರ್ತದೆ, ಯಾವ ಸೌಂಡುಗಳಿರೋದಿಲ್ಲ. ಇನ್ನೂ ಮೊಬ್ಬಿರುವಾಗ ಪಕ್ಷಿಗಳ ಸೌಂಡು ಕೂಡ ಇರೋದಿಲ್ಲ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಆ ಪ್ರಾರ್ಥನೆಗೆ ಸದುತ್ತರವನ್ನು ದೇವರು ಯಾವ ರೀತಿ ಕೊಡ್ತಾ ಇದ್ದಾರೆ, ಆ ಮೌನವಾಗಿ ಮಾಡಿದಾಗ, ಏಕಾಂತವಾಗಿ ಮಾಡಿದಾಗ ಪ್ರಸನ್ನತೆಯಿಂದ ಮಾಡ್ಬೋದು. ಮತ್ತು ನೀವು ಮಲಗಿ ಎದ್ದೇಳುವಾಗ ನಿಮ್ಮ ಮೈಂಡ್ ಫ್ರೀ ಆಗಿರ್ತದೆ, ನಿಮ್ಮ ಶರೀರ ಫ್ರೀ ಆಗಿರ್ತದೆ, ನಿಮ್ಮ ನರನಾಡಿಗಳು ಆ್ಯಕ್ಟಿವ್ ಆಗಿರ್ತದೆ. ನೀವು ಎದ್ದ ತಕ್ಷಣವೇ ಸ್ತೋತ್ರ ಮಾಡಿ, ಮುಖ ತೊಳೆದು, ಪೇಸ್ಟ್ ಮಾಡಿ, ಬ್ರಷ್ ಮಾಡಿ, ಸ್ನಾನ ಮಾಡಿದ್ರೆ ಸ್ನಾನ ಮಾಡಿ ಬಂದು ಪ್ರಾರ್ಥನೆಗೆ ಕೂತ್ಕೊಳ್ಳಿ. ಅದರಲ್ಲಿ ಸಿಗುವಂಥ ಅನುಭವನ ನೀವು ಇಲ್ಲಿಯವರೆಗೆ ಮಾಡದೇ ಇದ್ದರೆ ಇನ್ನು ಮುಂದಕ್ಕೆ ಈ ಥರ ಮಾಡಿ ನಿಮ್ಮ ಒಂದು ಅನುಭವನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರ ಆಗಲಿ. ಇವತ್ತು ಏನಾಗ್ತದೆ ಗೊತ್ತಾ, ಮುಂಜಾನೆ ಎದ್ದೇಳದೆ ಭಾಳ ಕಷ್ಟ. ಯೇಸು ಸ್ವಾಮಿ ಮಕ್ಕಳು ಬೆಳಿಗ್ಗೆ ಎದ್ದೇಳದೆ ಸುಮಾರು ಜನಗಳ ಮನೆಗೆ ನಾವು ಸೇವೆಗೆ ಅಂತ ಕರೀತಾರೆ. ನಾವು ಅಲ್ಲಿಗೆ ಹೋದಾಗ 8 ಗಂಟೆ 9 ಗಂಟೆ ಆದರೂ ಅವ್ರ ಮಕ್ಕಳೇ ಇದ್ದಿರೋದಿಲ್ಲ, ತಾಯಿ ಕೆಲಸ ಮಾಡ್ತಾ ಇರ್ತಾರೆ. ಇದು ತಪ್ಪು ಪ್ರಿಯರೇ. ಮಕ್ಕಳನ್ನು ಎಬ್ಬಿಸಲಿಕ್ಕೆ ನಾವು ಅಭ್ಯಾಸ ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸ್ಬೇಕು. ಇವತ್ತು ಇಲ್ಲಿ ಏನು ಬರ್ತದೆ ಗೊತ್ತಾ ಪ್ರಿಯರೇ, ದಾವೀದ ಹೇಳ್ತಾನೆ, ಅಂಥ ದೊಡ್ಡ ರಾಜ, ಎಲ್ಲ ಕಡೆ ಹೋಗಿ ಜಯ ಪಡೆದಂಥ ವ್ಯಕ್ತಿ, ನಾನು ಯಾರಿಗಯ್ಯ ಕಡಿಮೆ ತಗೊಂಡು ಅವನು ಇಷ್ಟ ಬಂದ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಬೋದಿತ್ತು. ಆದರೂ ಅವನು ಹೇಳ್ತಾನೆ, ಯೆಹೋವನೇ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು. ಅಂದರೆ ಪ್ರಶಾಂತವಾಗಿ ಪ್ರಸನ್ನತೆಯಿಂದ ಪ್ರಾರ್ಥನೆ ಮಾಡಿದಾಗ ನಿನ್ನ ಸ್ವರ ಪರಲೋಕಕ್ಕೆ ಕೇಳಿಸ್ತದೆ ಅಂತೇಳಿ ಆ ಒಂದು ದಾವೀದ ಸ್ವಾಮಿಯ ಮುಂದೆ ಒಪ್ಕೊಳ್ತಿದ್ದಾನೆ. ಉದಯ ಕಾಲದಲ್ಲಿ ಪ್ರಾರ್ಥನೆ ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡ್ತಿರೋನು ಅಂದರೆ ಆಗಲೇ ಡ್ರಾ ಆಗಲೇ ಬಹುಮಾನ ಅಂತ ಹೇಳಿದಾಗೆ ಪ್ರಿಯರೇ, ಆ ಕ್ಷಣದಲ್ಲಿ ಅವ್ರು ಏನು ಮಾಡ್ತಿದ್ರು ಗೊತ್ತಾ, ಆ ಒಂದು ಪ್ರಾರ್ಥನೆಗೆ ಉತ್ತರವನ್ನು ಪಡಿತಿದ್ರು. ನೋಡಿ, ಅಲ್ಲಿ ಬರ್ತಿದೆ, ಉದಯಕಾಲದಲ್ಲಿ ಪ್ರಾರ್ಥನೆ ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡ್ತಿರೋನು. ಅದು ಅವತ್ತಾಗ್ತಿತ್ತೋ, ನಾಳೆ ಆಗ್ತಿತ್ತೋ, ನಾಡಿದ್ದಾಗ್ತಿತ್ತೋ ಗೊತ್ತಿಲ್ಲ. ಆ ಪ್ರಾರ್ಥನೆಗೆ ಉತ್ತರಕ್ಕೆ ಅವನು ನೋಡ್ತಾ ಇದ್ದಾನೆ, ಪ್ರಾರ್ಥನೆಗೆ ಉತ್ತರ ಪಡೀದೇನೆ ಅವನು ಬಿಡ್ತಾ ಇರಲಿಲ್ಲ ಅಂತೇಳಿ. ಇವತ್ತು ನಮ್ಮದು ಏನಾಗ್ತಿದೆ ಗೊತ್ತಾ? ನಾವು ಪ್ರಾರ್ಥನೆ ಮಾಡ್ತೀವಿ, ಸಿಕ್ಕಿದ್ರೆ ಸಿಕ್ಕಲಿ, ಬಿಟ್ಟರೆ ಬಿಡಲಿ, ಆದರೆ ಆಗಲಿ, ಆಗದಿದ್ರೆ ಬೇಡ. ಈ ಥರದಲ್ಲಿ ಪ್ರಾರ್ಥನೆ ಮಾಡಿದಾಗ ಎಲ್ಲಿ ಪ್ರಿಯರೇ ಸದುತ್ತರ ಸಿಗ್ತದೆ? ಇಲ್ಲ, ಇಲ್ಲ ಪ್ರಿಯರೇ, ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ಮುಂಜಾನೆ ಎದ್ದು ಮಬ್ಬಿರುವಾಗಲೇ ನಾವು ಪ್ರಾರ್ಥನೆ ಮಾಡಿದಾಗ, ನಾನು ಆಗಲೇ ಹೇಳಿದಾಗ, ನಮ್ಮ ನರನಾಡಿಗಳು, ದೇಹದ ಎಲ್ಲ ರೀತಿಯಾದ ಪಂಕ್ಚುಯಾಲಿಟಿಗಳು ಕರೆಕ್ಟಾಗಿರ್ತದೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಿದಾಗ ನಾವು ಪ್ರಸನ್ನತೆಯಿಂದ ಪ್ರಾರ್ಥನೆ ಮಾಡ್ತೀವಿ. ಚಿಂತೆ ಭಾರಗಳೆಲ್ಲ ಆತನ ಮೇಲೆ ಇಟ್ಟು ನಾವು ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮನ್ನು ಡಬ್ಬಲ್ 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 ಆಶೀರ್ವದಿಸ್ತಾರೆ ಪ್ರಿಯರೇ. ಇವತ್ತು ಏನಾಗ್ತಿದೆ, ಮುಂಜಾನೆ ಪ್ರಾರ್ಥನೆ ಅಂದರೆ ಬಹಳ ಕಷ್ಟ. ಈಗ ನಮ್ಮ ಚರ್ಚಿನಲ್ಲಿ ತಿಂಗಳ ಪ್ರಥಮ ದಿವಸ 5:30 ಗಂಟೆ ತಪ್ಪಿದ್ರೆ 6 ಗಂಟೆಗೆ ಪ್ರಾರ್ಥನೆ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಹಿರಿಯ ಸಭಾಪಾಲಕರು. ಬರುವಂಥವ್ರು ಬರೀ ಕೇವಲ ಬೆರಳೆಣಿಕೆಯವರಷ್ಟು ಮಾತ್ರ ಪ್ರಿಯರೇ. ಇಲ್ಲ, ಇಲ್ಲ ಪ್ರಿಯರೇ, ನಾವು ಮುಂಜಾನೆ ಮನೇಲಿದ್ದರೂ ಸರಿಯೇ ಅಥವಾ ಹೊರಗಡೆ ಇದ್ದರೂ ಸರಿಯೇ, 5 ಗಂಟೆಗಾದರೂ ಅಟ್ಲೀಸ್ಟ್ ಎದ್ದು ಪ್ರಾರ್ಥನೆ ಮಾಡುವಂಥ ಒಂದು ಅಭ್ಯಾಸವನ್ನು ನಾವು ಮಾಡ್ಕೋಬೇಕು. ಯಾವಾಗ ನೀವು ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತೀರೋ ನಿಮಗೆ ಅದಕ್ಕಿರ್ತಕ್ಕಂಥ ಉತ್ತರ ಗ್ಯಾರಂಟಿ. ಹಾಗಾದರೆ 8 ಗಂಟೆ ಮೇಲೆ, 10 ಗಂಟೆ ಮೇಲೆ ಮಾಡಿದ್ರೆ ಆಗೋದಿಲ್ಲ? ಆಗುತ್ತೆ. ಪಕ್ಕದ ಮನೆಯವರ ಸೌಂಡು, ಫೋನ್ ಕಾಲ್ ಬರ್ತಾ ಇರ್ತದೆ, ನೆಂಟರು ಬರ್ತಾ ಇರ್ತಾರೆ, ಯಾರಾದರೂ ಒಬ್ರು ಮಾತಾಡ್ಸೋಕೆ ಬರ್ತಾರೆ. ಈ ಸಮಯದಲ್ಲಿ ನೀನು ಎದ್ದು ಹೋಗದೆ ಇರಲಿಕ್ಕೂ ಆಗೋದಿಲ್ಲ. ರೂಮ್ ಒಳಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ರೆ ಅವಳಿಗೆ ಅಹಂಕಾರ, ಅವನಿಗೆ ಅಹಂಕಾರ, ನಾನು ಹೋದರೂ ಕೂಡ ರೂಮಿಂದ ಹೊರಗಡೆ ಬರಲಿಲ್ಲ ಅಂತ ಹೇಳ್ತಾರೆ. ನಿಜ ಅಲ್ವಾ? ನಿಜ ತಾನೇ? ಅವ್ರ ಮನೆಗೆ ಹೋದರೂ ಕೂಡ ರೂಮಿಂದ ಹೊರಗಡೆ ಬರಲಿಲ್ಲ. ನೀನೇನು ಮಾಡ್ತಾಯಿದ್ದೀಯ? ರೂಮಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀಯ. ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಂದ್ರೂ ಕೂಡ ಅವ್ರು ಯಾರೂ ನಂಬೋದಿಲ್ಲ. ತಕ್ಷಣ ನಿನ್ನ ಮೇಲೆ ಅಹಂಕಾರ, ಮಾತಾಡೋದಿಲ್ಲ ಅಂತೇಳಿ ಪಟ್ಟಾನ ಕಟ್ಟಿಸ್ಕೊಳ್ತೀಯ. ಪ್ರಾರ್ಥನೆಗೆ ಅಂತ ಕೂತ ಮೇಲೆ ಎದ್ದೇಳಬಾರ್ದು. ಇವತ್ತು ಪ್ರಾರ್ಥನೆಗೆ ಕೂತ್ಕೊಂಡಾಗ ಮಧ್ಯೆ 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 ಎದ್ದರೆ ದೈವ ಪ್ರಸನ್ನತೆ ಎಲ್ಲಿ ಬರ್ತದೆ? ಇವತ್ತು ಏನಾಗ್ತದೆ ಗೊತ್ತಾ? ಪ್ರಾರ್ಥನೆಗೆ ಅಂತ ಹೇಳ್ತಾರೆ, ಎದ್ದೆದ್ದು ಬರ್ತಾರೆ. ಅದು ಹೆಂಗಸರು ಸ್ಪೆಷಲ್ಲಾಗಿ ಕುಕ್ಕರ್ಲಿ ಅನ್ನ ಇಟ್ಬಿಟ್ಟು ಪ್ರಾರ್ಥನೆ ಕೂತ್ಕೊಳ್ತಾರೆ. ಮೂರು ವಿಸಿಲು ಆದಾಗ ಎಷ್ಟು ವಿಸಿಲಾಯಿತು ಅಂತ ಕೇಳಿ ಹೋಗಿ ಆಫ್ ಮಾಡೋಕೆ ಹೋಗೋದು. ಸಣ್ಣ ಸಣ್ಣ ಕೆಲಸಗಳನ್ನು ಪೆಂಡಿಂಗ್ ಇಟ್ಕೊಂಡು ಪ್ರಾರ್ಥನೆಗೆ ಕೂರಬೇಡಿ. ಎಲ್ಲ ಕೆಲಸವನ್ನು ಮುಗಿಸಿ ನಂತರ ಪ್ರಾರ್ಥನೆ ಕೂತ್ಕೊಳ್ಳಿ. ಆದರೂ ಕೂಡ ನಾನು ಹೇಳ್ತೀನಿ ಪ್ರಿಯರೇ, ನೀವು ಬೆಳಿಗ್ಗೆ 8 ಗಂಟೆ 9 ಗಂಟೆ ಮೇಲೆ ಪ್ರಾರ್ಥನೆ ಕೂತ್ರೆ ಅದು ಡಿಸ್ಟರ್ಬ್ ಡಿಸ್ಟರ್ಬ್ ಆಗಿಯೇ ಆಗುತ್ತೆ ಪ್ರಿಯರೇ. ಒಂದು ನೆಂಟರಿಂದ, ಪಕ್ಕದ ಮನೆಯಿಂದ, ಯಾರ್ದೋ ಒಂದು ರೀತಿಯಲ್ಲಿ ಡಿಸ್ಟರ್ಬ್ ಆಗೇ ಆಗುತ್ತೆ. ಅದಕ್ಕೇನೆ ಅಷ್ಟು ದೊಡ್ಡ ಶ್ರೀಮಂತ ಆಗಿರ್ತಕ್ಕಂತಹ ದಾವೀದ ಮಹಾರಾಜ ಬೆಳಿಗ್ಗೆಯ ಪ್ರಾರ್ಥನೆಯ ಸವಿಯನ್ನು ನೋಡಿ, ಆ ಸವಿಯನ್ನು ನಾವು ಊಟ ಮಾಡಲಿ ಅಂತ ತಗೊಂಡು ಅವನು ಕೀರ್ತನೆಯ ಪುಸ್ತಕದಲ್ಲಿ ಬರೆದು ನಮಗೆ ಇವತ್ತು ತೋರಿಸಿದ್ದಾರೆ ಪ್ರಿಯರೇ. ಆ ಕೀರ್ತನೆಯನ್ನು ನೀವು ಸಂಪೂರ್ಣ ಹೋಗಿ ಓದಿ, ಅವರು ಆ ಒಂದು ಎಷ್ಟೊಂದು ರೀತಿಯಲ್ಲಿ ಚೆನ್ನಾಗಿ ವರ್ಣಿಸಿದ್ದಾರೆ ಅಂತ ಹೇಳೋದನ್ನ ನೀವು ಅದ್ರ ಪೂರ್ತಿ 5ನೇ ಕೀರ್ತನೆಯನ್ನು ಓದಿ ಪ್ರಿಯರೇ, ಆಗ ಗೊತ್ತಾಗ್ತದೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನಮ್ಮ ಕ್ರೈಸ್ತರು, ನಿಜವಾದ ಕ್ರೈಸ್ತರಾಗಿರ್ತಕ್ಕಂಥವ್ರು ಬೆಳಿಗ್ಗೆ 5 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡ್ತಾರೆ. ಕೆಲವೊಂದು ಜನ 3 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡೋದು ಉಂಟು. ಆದರೆ ಅವರ ಕುಟುಂಬದಲ್ಲಿ ಅಷ್ಟೇ ಒಳ್ಳೊಳ್ಳೆ ಸಾಕ್ಷಿಗಳು ಕೂಡ ಇರ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಮುಂಜಾನೆ ವೇಳೆಯ ಪ್ರಾರ್ಥನೆ ತುಂಬ ಉತ್ತಮ, ತುಂಬ ಉತ್ತಮ. ಆದರೆ ಬಾಕಿ ಇರೋ ಸಮಯದಲ್ಲಿ ಪ್ರಾರ್ಥನೆ ಮಾಡೋದು ಬೇಡ ಅಂತ ಹೇಳ್ತಾ ಇಲ್ಲ. ಪ್ರಾರ್ಥನೆ ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಪ್ರಸನ್ನತೆ ಕಡಿಮೆ ಇರ್ತದೆ ಅಷ್ಟೇ ಒಂದು. ಎರಡನೇದಾಗಿ, ನಾವು ರೂಮಲ್ಲಿ ಕೂತು ಪ್ರಾರ್ಥನೆ ಮಾಡಿದಾಗಲೂ ಯಾರಾದರೂ ಬಂದಾಗ ನಾವು ಎದ್ದು ಬರಲೇಬೇಕಾಗ್ತದೆ. ಈ ಥರ ಎಲ್ಲ ಪ್ರಾಬ್ಲಮ್ ಬೇಡ. ಅದಕ್ಕೆ ಬೆಳಿಗ್ಗೆ ಎದ್ದಾಗ ನೀವು ನಿಮ್ಮ ಕುಟುಂಬದವ್ರು ಯಾರು ಎದ್ದೇಳಲಿಲ್ಲ ನಿಮ್ಮ ಜೊತೆ ಸಹಕಾರ ಕೊಡಲಿಕ್ಕೆ, ನೀವು ಒಬ್ಬರಾದರೂ ಎದ್ದು ಏಕಾಂತ ಪ್ರಾರ್ಥನೆ ಆದರೂ ಮಾಡಿ. ಆವಾಗಲೇ ದೇವ್ರ ಕಾರ್ಯ ಮಾಡೋದು. ಅದಕ್ಕೋಸ್ಕರ ಪ್ರಿಯರೇ, ಮುಂಜಾನೆ ಪ್ರಾರ್ಥನೆ ಭಾಳ ಅಗತ್ಯ. ಮುಂಜಾನೆ ಪ್ರಾರ್ಥನೆಗೆ ನಾವು ಬೆಲೆ ಕೊಟ್ಟು ಇವತ್ತಿನಿಂದನೇ ನಾವೆಲ್ಲರೂ ಒಂದು ದೃಢ ಪ್ರತಿಜ್ಞೆ ಮಾಡೋಣ. ಅಪ್ಪ ಸ್ವಾಮಿ, ನಾನು ಸಾಧ್ಯವಾದಷ್ಟು ಬೆಳಿಗ್ಗೆನೆ ಎದ್ದು ನಿನ್ನನ್ನು ಪ್ರಾರ್ಥಿಸಿ ಏಕಾಂತವಾಗಿ ನಾನು ನಿನ್ನನ್ನು ಸಂಧಿಸ್ತೇನೆ. ನಮ್ಮ ಕುಟುಂಬದವರು ಸಹಕಾರ ಕೊಟ್ಟರೆ ನಾವೆಲ್ಲರೂ ಕುಟುಂಬ ಸಮೇತ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ, ನೀವು ಸದುತ್ತರವನ್ನು ಕೊಡಿ ಅಂತ ಕೇಳಿ ಆ ಉತ್ತರಕ್ಕೆ ಕಾಯಬೇಕು. ಇಲ್ಲಿ ನೋಡಿ, ದಾವೀದ ಹೇಳ್ತಾನೆ, ಉದಯ ಕಾಲದಲ್ಲಿ ಪ್ರಾರ್ಥನೆ ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡ್ತಿರ್ತೀನಿ ಅಂತೇಳಿ. ಆ ಉತ್ತರ ಸಿಗುವಲ್ಲಿವರೆಗೆ, ಉತ್ತರ ಮಾತ್ರ ಅಲ್ಲ, ಸದುತ್ತರ ಸಿಗುವವರೆಗೆ ಅವ್ನು ಬಿಡ್ತಾ ಇರಲಿಲ್ಲ. ಹಾಗಾದರೆ ನಾನು ನೀನು ಕೂಡ ಪ್ರಾರ್ಥನೆ ಮಾಡಿದ್ವಿ, ಇವತ್ತು ಸಕ್ಸಸ್ ಯಾಕೆ ಆಗ್ತಾ ಇಲ್ಲ ಗೊತ್ತಾ? ನಾವು ಪ್ರಾರ್ಥನೆ ಮಾಡಿ ಬಿಟ್ಬಿಡ್ತೀವಿ, ಉತ್ತರಕ್ಕೋಸ್ಕರ ಕಾಯೋದಿಲ್ಲ. ಪ್ರಾರ್ಥನೆ ಮಾಡಿ ಬಿಟ್ಬಿಡ್ತೀವಿ, ಉತ್ತರಕ್ಕೋಸ್ಕರ ಕಾಯೋದಿಲ್ಲ. ಇನ್ನು ಮುಂದಕ್ಕೆ ನೀವು ಯಾವ ವಿಷಯದ ಬಗ್ಗೆ ಪ್ರಾರ್ಥನೆ ಮಾಡ್ತೀರೋ ಅದರ ಉತ್ತರಕ್ಕೋಸ್ಕರ ಕಾಯಿರಿ. ಹಂಗೆ ಹೇಳ್ಕೊಂಡು ಬರೀ ಕೇವಲ ಲಾಭದ ದೃಷ್ಟಿಯಿಂದ ದೇವರನ್ನ ಕಾಣಕ್ಕೆ ಹೋಗಬೇಡಿ. ದೇವರೇ, ನಿನ್ನ ಆಶೀರ್ವಾದ, ನಿನ್ನ ಕೃಪೆ ನಮಗೆ ಬೇಕು ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ನಾವು ದೇವರ ನಾಮನ ಮಹಿಮೆಪಡಿಸುವ. ನಮ್ಮ ದೇವರು ಇಲ್ಲ ಅಂತ ಹೇಳೋದು ದೇವರಲ್ಲ, ಎಲ್ಲವನ್ನ ಕೊಟ್ಟು ಆಶೀರ್ವದಿಸುವಂಥ ದೇವರು, ತನಗಾಗಿ ನಮಗಾಗಿ ತನ್ನ ಜೀವನೇ ಕೊಟ್ಟಂಥ ದೇವರು ಬಾಕಿ ಇರುವಂಥ ವಿಷಯಗಳನ್ನ ಕೊಡದೇ ಇರ್ತಾರ? ಕೊಟ್ಟೇ ಕೊಡ್ತಾರೆ. ನಿರುತ್ಸಾಹಗೊಳ್ಳದೇ ದೇವರ ರಾಜ್ಯವನ್ನು ಮಹಿಮೆಪಡಿಸೋ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್. Praise Lord, praise Lord, praise Lord.